ನೀವು ಹೇಳ್ತಾ ಇದ್ರಿ SLC ಮಾಡಿದ್ರಿ, PUC ಮಾಡಿದ್ರಿ, ಅವತ್ತೇ ನೀವು ಮನ್ಸು ಮಾಡಿದ್ರೆ SLC PUC ಅಂದರೆ ಇವತ್ತಿನ ಪ್ರಕಾರ ಡಿಗ್ರಿ, ಮಾಸ್ಟರ್ ಡಿಗ್ರಿ ಲೆಕ್ಕ, PhDಗೂ ಲೆಕ್ಕ.
ಹ್ಞೂ ಹ್ಞೂ
ಕೆಲ್ಸಕ್ಕೆ ಹೋಗೋದಾದ್ರೆ ನೀವು ಅವತ್ತೇ ಒಂದು ಒಳ್ಳೆಯ ಕೆಲ್ಸಕ್ಕೆ ಹೋಗ್ಬೋದಾಯ್ತು ನನ್ನ ಪ್ರಕಾರ. ನೀವು ಯಾಕೆ ಆರ್ಮಿಗೆ ಹೋಗಬೇಕು, ಸೈನಿಕರೇ ಆಗಬೇಕಂತ ಯಾಕೆ ಇಷ್ಟಪಟ್ರಿ?
ಹೋಗಬೇಕಾಗಿತ್ತು.
ಯಾಕೆ ತುಡಿತಾ ಇತ್ತು ಅದು?
ದೇಶಭಕ್ತನಾಗಬೇಕನ್ನೋ ಒಂದು ಹೆಮ್ಮೆ ನಂದು.
ನಿಮ್ಗೇನೋ ಪ್ರೇರಣೆ ಇತ್ತಾ ಯಾರಾದ್ರೊಬ್ರು ಇಂದು ಯಾರ್ಯಾರಿಗೆಲ್ಲ ಆಲ್ಬೋದು?
ಯಾರ್ದೂ ಇಲ್ಲ, ನಮ್ಮ ತಾಯಿಯ ಪ್ರೇರಣೆ ನನಗೆ.
ಹಾಂ, ಯಾವ ಥರ?
ನೀನು ಅಪ್ಪ ವಿದ್ಯಾ ಕಲ್ತಿ ಯಾವುದನ್ನಾದರೂ ಒಂದು ನೌಕರಿ ಮಾಡಬೇಕು, ನಾನು ನೋಡಬೇಕು ಅನ್ನುವಂಥ ನಮ್ಮ ತಾಯಿ ಆಸೆ. ಅವರ ಅನುಕರಣೆಯ ಪ್ರಕಾರ ಒಬ್ಬ ಯೋಧನಾಗಿದ್ದೆ. ತಾಯಿ ಅನುಗ್ರಹದಿಂತ್ರ, ಹೆಮ್ಮೆ ತಾಯಿ ಇದ್ದಳಾಕೆ. ನಮ್ಮ ತಂದೆಯವರು ನನ್ನ ಆರ್ಮಿಯಲ್ಲಿ ಹೋಗಬೇಡತ್ತಂದರು, ಆದರೆ ನಮ್ಮ ತಾಯಿ ನೀ ಹೋಗಬೇಕು, ಏನೂ ಆಗಲ್ಲ, ಭಾರತ ಮಾತಾ ಸೇವೆ ಮಾಡಂತ ನನಗೆ ಪ್ರಚೋದನೆ ಮಾಡ್ತಾಯಿದ್ದಳು ನಮ್ಮ ತಾಯಿಯವರು. ಅವರ ಅನುಗ್ರಹದಿಂತ್ರ ನಾನು ಒಬ್ಬ ಯೋಧನಾಗಿ ಕಾರ್ಗಿಲ್ ಲಡಾಯಿ ಮಾಡಿ ವಿಜಯ ಸಾಧಿಸಿ ಮರಳಿ ನಮ್ಮ ತಾಯಿ ಭೂಮಿಗೆ ನಾವು ಮರಳಿ ಬಂದು ಮತ್ತು ತಾಯಿಯ ಸೇವಾ 4 ವರ್ಷ ಮಾಡಿ ಮತ್ತೀಗ ಅಗ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ, ಭಾಳ ಒಳ್ಳೆ ಸರ್. ನಿಜವಾಗ್ಲೂ ನಿಮ್ಮ ತಾಯಿ ದೇವತೆನೇ, ಎಷ್ಟೋ ಮಹಾದೇವತೆ, ಮಹಾದೇವತೆ.
ಮಹಾದೇವತೆ ತಾಯಿ ಅಸಲ ಮಹಾದೇವತೆ.
ಯಾಕಂದರೆ ಯಾವ ತಂದೆ ತಾಯಿಗಳನ್ನ ಮಕ್ಳುಗಳನ್ನ ಸೈನಿಕ ಸೇರು ಅಂತ ಹೇಳಲ್ಲ.
ಹ್ಞೂ
ಆದರೆ ನಿಮ್ಮ ತಂದೆ ಬೇಡ ಅಂದ್ರೂ ನೀವು ಮಗನ ದೇಶ ಸೇವೆ ಮಾಡು, ಭಾರತ ಮಾತೆ ಸೇವೆ ಮಾಡು ಅಂತ ತಾಯಿ ಪ್ರೀತಿಯಿಂದ ಕಳಿಸ್ಕೊಟ್ರು.
ತಾಯಿ ಹೋಗಿ. ಹ್ಞೂ
ಅಷ್ಟೇ ಪ್ರೀತಿಯಿಂದ ನೀವು 17 ವರ್ಷ ಸೇವೆ ಮಾಡಿದ್ರಿ.
ಹ್ಞೂ
ಈಗ ಟ್ರೈನಿಂಗ್ ಮುಗೀತು, ಟ್ರೈನಿಂಗು ಪಂಜಾಬಲ್ಲಿ ಆಯಿತು ಅಂತ ಹೇಳಿದ್ರಿ.
ಹ್ಞೂ
ಟ್ರೈನಿಂಗ್ ಆದಮೇಲೆ ನೆಕ್ಸ್ಟ್ ಏನು ಮಾಡಿದ್ರಿ ಸರ್? ಎಲ್ಲಿಗೆ ಹಾಕೋರು ನಿಮ್ಮ ಜಾಬ್ ಇದಕ್ಕೆ ಪೋಸ್ಟಿಂಗು?
ಟ್ರೈನಿಂಗ್ ಮುಗಿದ ತಕ್ಷಣ ಪುನಃ ಮಹಾರಾಷ್ಟ್ರಲ್ಲಿ ಸರ್.
ಓಕೆ ಸರ್, ಏನು ಪೋಸ್ಟ್ ಇತ್ತು ಅದು, ಏನಂತ ಕೊಟ್ಟರು ಅವಾಗ?
ಅದು ಗೋಳ ತಯಾರಾಗುವಂಥದ್ದು ಒಂದು ಡಿಪೋ, ಗೋಳ ಬಾರೂದು ಮತ್ತು ಆಯುಧಗಳು ತಯಾರಾಗುವಂಥದ್ದು ಒಂದು ಡಿಪೋ.
ಓಕೆ
ಆ ಡಿಪೋ ಪ್ರೊಟೆಕ್ಷನ್ ಸಲುವಾಗಿ ನಮ್ಗೆ ಅಲ್ಲಿ ಪೋಸ್ಟಿಂಗ್ ಕಳಿಸಿದ್ರು ಸರ್.
ಓಕೆ ಓಕೆ, ಅಂದರೆ ಓಕೆ, ಅದು ಸುತ್ತಮುತ್ತ ಪ್ರೊಡಕ್ಷನ್ಗೋಸ್ಕರ ಕಳಿಸಿದ್ರು ನಿಮ್ಮನ್ನ.
ಅಲ್ಲಿ 2 ವರ್ಷ ಮಾಡಿದ್ದೀವಿ. ಹ್ಞೂ ಹ್ಞೂ ಅಮ್ನಿಷನ್ ಫ್ಯಾಕ್ಟ್ರಿ ಐತ್ರಿ ಅಲ್ಲಿ.
2 ವರ್ಷ ಪುಣೆಯಲ್ಲಿ 2 ವರ್ಷ ಮಾಡಿದ್ರಿ. ಓಕೆ, ಹಾಂ ಹಾಂ
ಆ ಫ್ಯಾಕ್ಟ್ರಿ ಪ್ರೊಟೆಕ್ಷನ್ ಸಲುವಾಗಿ ನಮ್ಮನ್ನು ಕಳಿಸಿದ್ರು ಸರ್ ಟ್ರೈನಿಂಗ್ ಮುಗಿಸಿದ ನಂತರ.
ಹಾಂ, Okay sir.
ಆ ನಂತರ 94ರಲ್ಲಿ ಜಮ್ಮು ಕಾಶ್ಮೀರ ಹೋದಿವಿ.
ಓಕೆ, 94.
ಜಮ್ಮು ಕಾಶ್ಮೀರದಲ್ಲಿ ಅನಂತನಾಗ್ ಡಿಸ್ಟಿಕ್ ಕುಂದ್ರು ಅಂತೇಳಿ ಅಮ್ನಿಷನ್ ಡಿಪೋ ಐತೆ ಸರ್. ಆ ಡಿಪೋ ಪ್ರೊಟೆಕ್ಷನ್ ಸಲುವಾಗಿ ಅಲ್ಲಿ ಕಳಿಸಿದ್ರು. ಅಲ್ಲಿ 2 ವರ್ಷ ಮಾಡಿ ಬಂದಿದ್ದೀವಿ. ನಂತರ ಶ್ರೀನಗರ ಹೋದೀವಿ.
ಓಕೆ
ಶ್ರೀನಗರದಲ್ಲಿ ಅಲ್ಲಿ 3 ವರ್ಷ ಮಾಡಿದ್ದೀವಿ.
ಓಕೆ
ಶ್ರೀನಗರದಿಂದ ಕುಪ್ವಾಡ ಮತ್ತು ಯಾವುದು
ಓಕೆ, ಅಲ್ಲಿ 15 ವರ್ಷ ಆಯಿತು. ನಿಧಾನಕ್ಕೆ ಜ್ಞಾಪನಿಸ್ಕೊಳ್ಳಿ ಸರ್. ಆಯಿತು, ಕುಪ್ವಾಡ ಆಯಿತು. ಓಕೆ, ಹಾಂ, ಈಚೆ ಕಡೆ
ಬುದ್ಧ್ ಕರ್ಬು, ಲೇ, ಲಡಾಖ್,
ಲೇ ಬೋತ್ಕರು, ಲಡಾಖ್. ಓಕೆ ಸರ್, ಈಗ ನೀವು ಸಿಯಾಚಿನ್, ಈಗ ನಾನು
ಸಿಯಾಚಿನ್. ನಮ್ಮ ವಿಶ್ವದಲ್ಲಿ ಅತಿ ಎತ್ತರವಾದ ಯುದ್ಧ ಭೂಮಿ.
ಓಕೆ,
ಅಲ್ಲಿ 2 ತಿಂಗಳು ಡ್ಯೂಟಿ ಮಾಡಿ ಬನ್ನಿ ಸರ.
ಹಾಂ, ಒಂಚೂರು ಸಿಯಾಚಿನ್ ನೆನೆಸ್ಕೊಳ್ಳಿ, ಆಮೇಲೆ ಕಾರ್ಗಿಲ್ಗೆ ಬರೋದ. ಕಾರ್ಗಿಲ್ ಯುದ್ಧದಲ್ಲೂ ನೀವು ಭಾಗವಹಿಸಿದ್ರಿ, ಭಾಳ ಗ್ರೇಟು ಸರ್.
ಹ್ಞೂ ಹ್ಞೂ
ಸಿಯಾಚಿನ್ ಅನ್ನೋದು ನಮ್ಮ ವಿಶ್ವದಲ್ಲಿ ಅತ್ಯಂತ ಎತ್ತರವಾದ ಪ್ರದೇಶ. ಅದು ಭಾಳ ಮೈನಸ್ ಡಿಗ್ರಿಲಿರೋ ಪ್ರದೇಶ.
ಹ್ಞೂ
ಅಲ್ಲಿಗೆ ಹೋಗ್ಬೇಕಾದ್ರೆ ವಿಶೇಷವಾದ ಟ್ರೈನಿಂಗ್ಗಳು ಇರಬೇಕು, ವಿಶೇಷವಾದ ಉಡುಪುಗಳು ಪ್ರತಿಯೊಂದು ಇರಬೇಕು.
ಹಾಂ
ನಿಮ್ಗೆ ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆನೇ ಟ್ರೈನಿಂಗ್ ಕೊಟ್ಟಿದ್ರಾ? ಯಾವ ಥರ ಇತ್ತು ಒಂದು ಸ್ವಲ್ಪ ಹೇಳ್ಬೋದಾ?
ಹಾಂ ಗುಡ್ಡಗಾಡು ಪ್ರದೇಶದಲ್ಲಿ ನಾವು ಯಾವ ಥರ ಹಿಲ್ ಹತ್ತಬೇಕು, ಇಳಿಬೇಕು ಅನ್ನುವಂಥದ್ದು ಟ್ರೈನಿಂಗ್ ಕೊಡ್ತಾರೆ. ಆ ಪ್ರಕಾರ ಟ್ರೈನಿಂಗ್ ಪ್ರಕಾರ ನಾವು ಹಿಲ್ಲ ಹತ್ತಿದ್ದೀವಿ. ಅಲ್ಲಿ ಯಾವ ಥರ ಇರಬೇಕು, ಉಡುಗೆಗಳು ಏನು ಅವನು ಕೊಡ್ತಾರೆ ಕ್ಲೋದಿಂಗ್. ಮತ್ತು ಆ ಪ್ರಕಾರ ಅಲ್ಲಿ ನಾವು ಕರೆಕ್ಟಾಗಿ ಡ್ಯೂಟಿ ಮಾಡಿ ಬಂದೀವಿ.
ಎಷ್ಟು ತಿಂಗಳು ಏನಾದ್ರು ಟ್ರೈನಿಂಗ್ ಕೊಟ್ಟಿದ್ರ ಸರ್? ಸಿಯಾಚಿನಲ್ಲಿ 2 ತಿಂಗಳು ವರ್ಕ್ ಮಾಡಿದ್ರಿ ಅಂದರೆ ನೀವು ಅಲ್ಲಿಗೆ ಹೋಗ್ಬೇಕಂದ್ರೆ ಎಷ್ಟು ತಿಂಗಳು ಟ್ರೈನಿಂಗ್ ಏನಾದ್ರು ಕೊಟ್ಟಿದ್ರಾ, ಇಲ್ಲ ನಾರ್ಮಲ್ ಟ್ರೈನಿಂಗೇ ಆಗಿತ್ತಾ ನಿಮಗೆ?
ನಾರ್ಮಲ್ ಅಂದರೂ 2 ತಿಂಗಳು ಟ್ರೈನಿಂಗ್ ಕೊಟ್ಟಿವಿ ಸರ್.
2 ಟ್ರೈನಿಂಗು, ಯಾಕಂದರೆ ಅಲ್ಲಿ ಸ್ಪೆಷಲ್ ಆಗಿರಬೇಕು ಅಂತ.
ಆ ಲೊಕೇಶನ್ಗೆ ನಾವು ಹೊಂದ್ಕೊಳ್ಬೇಕು.
ಹೌದು.
ಮತ್ತು ಅಲ್ಲಿ ಉಡುಪುಗಳನ್ನು ತೊಡುವಂಗೆ ಅದ್ರ ಬಗ್ಗೆ, ರಾಷನ್ ಬಗ್ಗೆ, ಡ್ರೈ ರೇಷನ್ ಬರುತ್ತೆ ಸರ್ ಅಲ್ಲಿ, ಡ್ರೈ ಫ್ರೂಟ್. ಅದ್ರ ಬಗ್ಗೆ ಕೊಡ್ತಾರೆ.
ಈಗ ಒಂಚೂರು ಈಗ ಹೇಳಿದ್ರು ಟ್ರೈನಿಂಗು, ಆ 2 ತಿಂಗಳು ಅನುಭವ ಹಂಚ್ಕೊಳ್ಳಿ ಸರ್. ಈಗ ಸಿಯಾಚಿನಲ್ಲಿ 2 ತಿಂಗಳಿದ್ರೆ ಅದು correct batch wise batch change ಮಾಡ್ತಾ ಇರ್ತಾರೆ, ಯಾರನ್ನೂ ಅಲ್ಲಿ ಇಡಲ್ಲ, ಒಂದೇ ಸತಿ ಇಡಲ್ಲ.
ರೊಟೇಷನ್.
ರೊಟೇಷನ್ನು. ಸ್ವಲ್ಪ ಸಿಯಾಚಿಂದು 2 ತಿಂಗಳದು ಅನುಭವನ.